ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬೇಹದ್ದಿನ ತಂದೆಯ ಜೊತೆ ಪ್ರಾಮಾಣಿಕರಾಗಿ ಇರಿ, ಆಗ ಪೂರ್ತಿ ಶಕ್ತಿ ಸಿಗುವುದು, ಮಾಯೆಯ ಮೇಲೆ ವಿಜಯವಾಗುವುದು. ಪ್ರಶ್ನೆ: ತಂದೆಯ ಬಳಿ ಮುಖ್ಯ ಅಥಾರಿಟಿ ಯಾವುದಿದೆ, ಅದರ ಗುರುತು ಏನು? ಉತ್ತರ: ತಂದೆಯ ಬಳಿ ಮುಖ್ಯವಾಗಿ ಜ್ಞಾನದ ಅಥಾರಿಟಿ ಇದೆ, ಜ್ಞಾನ ಸಾಗರ ಆಗಿದ್ದಾರೆ. ಆದ್ದರಿಂದ ತಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಓದಿಸುತ್ತಿದ್ದಾರೆ, ತಮ್ಮ ಸಮಾನ ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ. ತಮ್ಮ ಬಳಿ ವಿದ್ಯಾಭ್ಯಾಸದ ಮುಖ್ಯ ಗುರಿ ಉದ್ದೇಶವಿದೆ. ವಿದ್ಯಾಭ್ಯಾಸದಿಂದಲೇ ತಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಗೀತೆ: ಬದಲಾಗತ್ತೆ ಪ್ರಪಂಚ. ಓಂ ಶಾಂತಿ. ಭಕ್ತರು ಭಗವಂತನ ಮಹಿಮೆ ಮಾಡುತ್ತಾರೆ. ಈಗ ತಾವಂತೂ ಭಕ್ತರಲ್ಲ, ತಾವಂತೂ ಆ ಭಗವಂತನಿಗೆ ಮಕ್ಕಳಾಗಿದ್ದೀರಾ. ಅವಶ್ಯವಾಗಿ ಪ್ರಾಮಾಣಿಕಸ್ಥ ಮಕ್ಕಳು ಬೇಕು. ಪ್ರತಿ ಮಾತಿನಲ್ಲಿ ನಂಬಿಕಸ್ಥರು ಪ್ರಾಮಾಣಿಕಸ್ಥರಾಗಿರಬೇಕು. ಸ್ತ್ರೀಯ ವಿನಃ ಪತಿ ಅಥವಾ ಪತಿಯ ವಿನಃ ಸ್ತ್ರೀಗೆ ಅನ್ಯ ಕಡೆ ದೃಷ್ಟಿ ಹೋಯಿತೆಂದರೆ ಅದಕ್ಕೆ ಅಪ್ರಾಮಾಣಿಕಸ್ಥ, ಅಪನಂಬಿಕ ಅಂತ ಹೇಳಲಾಗತ್ತೆ. ಈಗ ಇಲ್ಲಿಯೂ ಸಹ ಬೇಹದ್ದಿನ ತಂದೆ ಇದ್ದಾರೆ, ಅವರ ಜೊತೆ ಪ್ರಾಮಾಣಿಕಸ್ಥವಾಗಿರಬೇಕು. ಆದರೆ ಪ್ರಾಮಾಣಿಕಸ್ಥರು ಅಪ್ರಾಮಾಣಿಕಸ್ಥರು ಇಬ್ಬರು ಇರುತ್ತಾರೆ. ನಂಬಿಕಸ್ಥರಾಗಿ, ಪ್ರಾಮಾಣಿಕಸ್ಥರಾಗಿ ಮತ್ತು ಅಪನಂಬಿಕಸ್ಥರಾಗುತ್ತಾರೆ. ತಂದೆಯಂತೂ ಹೈಯೆಸ್ಟ್ ಅಥಾರಿಟಿ ಆಗಿದ್ದಾರೆ, ಆಲ್ಮೈಟಿ ಆಗಿದ್ದಾರೆ. ಅವರಿಗೆ ಮಕ್ಕಳು ಸಹ ಅದೇ ರೀತಿ ಇರಬೇಕು. ತಂದೆಯಲ್ಲಿ ಶಕ್ತಿ ಇದೆ, ಮಕ್ಕಳನ್ನ ರಾವಣನ ಮೇಲೆ ವಿಜೇತರನ್ನಾಗಿ ಮಾಡುವಂತಹ ಯುಕ್ತಿಯನ್ನು ತಿಳಿಸುತ್ತಾರೆ. ಆದ್ದರಿಂದ ತಂದೆಗೆ ಹೇಳಲಾಗುವುದು ಸರ್ವಶಕ್ತಿವಂತ ಎಂದು. ತಾವು ಸಹ ಶಕ್ತಿ ಸೇನೆಯಾಗಿದ್ದೀರಾ, ತಮ್ಮನ್ನು ತಾವು ಆಲ್ಮೈಟಿ ಎಂದು ಹೇಳಿಕೊಳ್ಳುತ್ತೀರಾ. ತಂದೆಯಲ್ಲಿ ಯಾವ ಶಕ್ತಿ ಇದೆ ಅದನ್ನು ತಂದೆ ನಮಗೆ ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಮಾಯಾ ರಾವಣನ ಮೇಲೆ ವಿಜಯವನ್ನು ಹೇಗೆ ಪಡೆಯಬಹುದು ಅಂದಾಗ ತಾವು ಸಹ ಶಕ್ತಿಶಾಲಿಗಳಾಗಬೇಕು. ತಂದೆ ಜ್ಞಾನದ ಅಥಾರಿಟಿ ಆಗಿದ್ದಾರೆ, ನಾಲೆಜ್ಫುಲ್ ಆಗಿದ್ದಾರೆ. ಹೇಗೆ ಆ ಮನುಷ್ಯರೆಲ್ಲರೂ ಶಾಸ್ತ್ರಗಳ ಅಥಾರಿಟಿ, ಭಕ್ತಿ ಮಾರ್ಗದ ಅಥಾರಿಟಿ ಇರುತ್ತಾರೆ, ಹಾಗೆ ಈಗ ತಾವು ಆಲ್ಮೈಟಿ ಅಥಾರಿಟಿ ಜ್ಞಾನಪೂರ್ಣರಾಗುತ್ತಿದ್ದೀರಾ. ತಮಗೆ ಜ್ಞಾನ ಸಿಗುತ್ತಿದೆ. ಇದು ಪಾಠಶಾಲೆಯಾಗಿದೆ. ಇದರಲ್ಲಿ ಯಾರು ಜ್ಞಾನವನ್ನ ಓದುತ್ತಾರೆ, ಇದರಿಂದ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದು ಒಂದೇ ಪಾಠಶಾಲೆಯಾಗಿದೆ. ತಾವು ಇಲ್ಲಿಯೇ ಓದಬೇಕು, ಬೇರೆ ಯಾವುದೇ ಪ್ರಾರ್ಥನೆ ಮಾಡುವ ಅವಶ್ಯಕತೆ ಇಲ್ಲ. ತಾವು ವಿದ್ಯಾಭ್ಯಾಸದಿಂದ ಆಸ್ತಿ ಪಡೆದುಕೊಳ್ಳುತ್ತೀರಾ. ಮುಖ್ಯ ಗುರಿ ಉದ್ದೇಶವೂ ಇದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಜ್ಞಾನ ಪೂರ್ಣ ಆಗಿದ್ದಾರೆ. ಅವರ ವಿದ್ಯಾಭ್ಯಾಸ ಬಿಲ್ಕುಲ್ ಡಿಫರೆಂಟ್ ಆಗಿ ಇದೆ. ಜ್ಞಾನಸಾಗರ ತಂದೆಯಾಗಿದ್ದಾರೆ, ಅವರೇ ತಿಳಿಸುತ್ತಾರೆ. ಅವರೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡುತ್ತಾರೆ. ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ. ತಂದೆ ಸನ್ಮುಖದಲ್ಲಿ ಬಂದು ಜ್ಞಾನ ಕೊಟ್ಟು ನಂತರ ಹೊರಟು ಹೋಗುತ್ತಾರೆ. ಈ ವಿದ್ಯಾಭ್ಯಾಸದ ಪ್ರಾರಬ್ಧ ಏನು ಸಿಗುತ್ತದೆ ಅದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಬಾಕಿ ಯಾವುದೆಲ್ಲ ಸತ್ಸಂಗಗಳಿವೆ, ಗುರು ಗೋಸಾಯಿಗಳಿದ್ದಾರೆ, ಅವರೆಲ್ಲರೂ ಭಕ್ತಿ ಮಾರ್ಗದವರು. ಈಗ ನಿಮಗೆ ಜ್ಞಾನ ಸಿಗುತ್ತಿದೆ, ಇದನ್ನು ತಿಳಿದುಕೊಂಡಿದ್ದೀರಾ. ಅದರಲ್ಲಿಯೂ ಕೂಡ ಕ್ಯಾ ಯಾರು ಇಲ್ಲಿನವರಾಗಿರುತ್ತಾರೆ ಅವರು ಹೊರಬರುತ್ತಾರೆ, ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ತಾವು ಮಕ್ಕಳಿಗೆ ಸರ್ವಿಸ್ನ ಭಿನ್ನ ಭಿನ್ನ ಯುಕ್ತಿಗಳು ಬರಬೇಕು, ಯುಕ್ತಿಗಳನ್ನು ರಚಿಸಬೇಕು. ತಮ್ಮ ಅನುಭವವನ್ನು ತಿಳಿಸಿ ಅನೇಕರ ಭಾಗ್ಯವನ್ನ ತಯಾರು ಮಾಡಬೇಕು. ತಾವು ಸರ್ವಿಸಬಲ್ ಮಕ್ಕಳ ಸ್ಥಿತಿ ಬಹಳ ನಿರ್ಭಯ, ಅಡೋಲ, ಯೋಗಯುಕ್ತವಾಗಿ ಇರಬೇಕು. ಯೋಗದಲ್ಲಿದ್ದು ಸರ್ವಿಸ್ ಮಾಡಿದಾಗ ಸಫಲತೆ ಸಿಗುವುದು. ಮಕ್ಕಳೇ, ತಮ್ಮನ್ನು ತಾವು ಪೂರ್ಣವಾಗಿ ಸಂಭಾಲನೆ ಮಾಡಿಕೊಳ್ಳಬೇಕು. ಎಂದಿಗೂ ಆವೇಶದಲ್ಲಿ ಬರಬಾರದು. ಪಕ್ಕಾ ಯೋಗಯುಕ್ತರಾಗಿ ಇರಬೇಕು. ತಂದೆ ತಿಳಿಸುತ್ತಾರೆ, ವಾಸ್ತವದಲ್ಲಿ ತಾವೆಲ್ಲರೂ ವಾನಪ್ರಸ್ಥಿಗಳಾಗಿದ್ದೀರಾ, ಶಬ್ದದಿಂದ ಭಿನ್ನ ಸ್ಥಿತಿ ಉಳ್ಳವರಾಗಿದ್ದೀರಾ. ವಾನಪ್ರಸ್ಥಿ ಅಂದ್ರೆ ಅರ್ಥ ಶಬ್ದದಿಂದ ಭಿನ್ನ, ಮನೆ ಮತ್ತು ತಂದೆಯನ್ನು ನೆನಪು ಮಾಡುವವರು. ಇದರ ವಿನಃ ಬೇರೆ ಯಾವುದೇ ಇಚ್ಛೆ ತಮಗೆ ಇರಬಾರದು. ನಾವು ಒಳ್ಳೆಯ ವಸ್ತ್ರಗಳನ್ನು ಧರಿಸಬೇಕು. ಅದೆಲ್ಲ ಕೆಟ್ಟ ಅಭ್ಯಾಸ ಇಚ್ಛೆಗಳು. ದೇಹಾಭಿಮಾನ ಇರುವವರು ಸರ್ವಿಸ್ ಮಾಡಲು ಸಾಧ್ಯವಿಲ್ಲ. ದೇಹಿ ಅಭಿಮಾನಿ ಆಗಬೇಕು. ಭಗವಂತನಿಗೆ ಮಕ್ಕಳು ಅಂದಾಗ ಶಕ್ತಿ ಬೇಕು. ಇದು ಯೋಗದ್ದಾಗಿದೆ, ಯೋಗದ ಶಕ್ತಿಯಾಗಿದೆ. ಬಾಬರವರಂತೂ ಎಲ್ಲ ಮಕ್ಕಳನ್ನು ತಿಳಿದುಕೊಂಡಿದ್ದಾರೆ ಅಲ್ವಾ? ಬಾಬಾ ತಕ್ಷಣ ಹೇಳುತ್ತಾರೆ, ಈ ಈ ಬಲಹೀನತೆಗಳಿದೆ, ಅದನ್ನು ತೆಗೆದು ಹಾಕಿರಿ ಎಂದು. ತಂದೆ ತಿಳಿಸುತ್ತಾರೆ, ಶಿವನ ಮಂದಿರದಲ್ಲಿ ಹೋಗಿ ಅಲ್ಲಿ ತುಂಬಾ ಜನ ನಿಮಗೆ ಸಿಗುತ್ತಾರೆ. ಬಹಳಷ್ಟು ಜನ ಕಾಶಿಯಲ್ಲಿ ಹೋಗಿ ವಾಸ ಮಾಡುತ್ತಾರೆ. ತಿಳಿದುಕೊಳ್ಳುತ್ತಾರೆ ಕಾಶಿನಾಥ ನಮ್ಮ ಕಲ್ಯಾಣ ಮಾಡುತ್ತಾರೆಂದು. ಅಲ್ಲಿ ನಿಮಗೆ ಬಹಳ ಗ್ರಾಹಕರು ಸಿಗುತ್ತಾರೆ. ಆದರೆ ಇದರಲ್ಲಿ ಬಹಳ ಬುದ್ಧಿವಂತರಾಗಿರಬೇಕು. ಗಂಗಾ ಸ್ನಾನ ಮಾಡುವಂತಹವರಿಗೂ ಹೋಗಿ ತಾವು ತಿಳಿಸಬಹುದು. ಮಂದಿರಗಳಲ್ಲಿಯೂ ಹೋಗಿ ತಿಳಿಸಿರಿ. ಗುಪ್ತ ವೇಷದಲ್ಲಿ ಹನುಮಂತನ ಹಾಗೆ ತಾವು ಹೋಗಬಹುದು. ಇರೋದು ವಾಸ್ತವದಲ್ಲಿ ನೀವೇ ಅಲ್ವಾ?
ಚಪ್ಪಲಿಗಳ ಬಳಿ ಹೋಗಿ ಕುಳಿತುಕೊಳ್ಳುವ ಮಾತಿಲ್ಲ. ಇದರಲ್ಲಿ ಬಹಳ ಬುದ್ಧಿವಂತಿಕೆ ಬೇಕಾಗಿದೆ. ತಂದೆ ತಿಳಿಸುತ್ತಾರೆ, ಈಗ ಯಾರೂ ಕರ್ಮಾತೀತರಾಗಿಲ್ಲ, ಒಂದಲ್ಲ ಒಂದು ಬಲಹೀನತೆಗಳು ಅವಶ್ಯವಾಗಿ ಇವೆ. ತಾವು ಮಕ್ಕಳಿಗೆ ನಶೆ ಇರಬೇಕು. ಇದು ಒಂದೇ ಅಂಗಡಿಯಾಗಿದೆ, ಇಲ್ಲಿ ಎಲ್ಲರೂ ಬರಲೇಬೇಕು. ಒಂದು ದಿನ ಈ ಸನ್ಯಾಸಿಗಳು ಸಹ ಬರುತ್ತಾರೆ. ಒಂದೇ ಅಂಗಡಿ ಅಂದಾಗ ಹೋಗುವುದಾದರೂ ಎಲ್ಲಿಗೆ? ಯಾರು ಬಹಳ ಅಲೆದಾಡಿದ್ದಾರೆ ಅವರಿಗೆ ರಾಸ್ತೆ ಮಾರ್ಗ ಸಿಗುವುದು ಮತ್ತು ತಿಳಿದುಕೊಳ್ಳುತ್ತಾರೆ, ಇದು ಒಂದೇ ಅಂಗಡಿ, ಸುಖ ಶಾಂತಿ ಆನಂದ ತೃಪ್ತಿ ಏನೂ ಬೇಕು ಎಲ್ಲ ಸಿಗುವಂತಹ ಅಂಗಡಿ ಇದು ಒಂದೇ ಆಗಿದೆ. ಎಲ್ಲರ ಸದ್ಗತಿ ದಾತ ಒಬ್ಬ ತಂದೆಯಾಗಿದ್ದಾರೆ. ಯಾವಾಗ ಈ ರೀತಿ ನಶೆ ಏರತ್ತೆ ಆಗ ಅದ್ ಮಾತೇ ಬೇರೆ ಇರತ್ತೆ. ತಂದೆಗೆ ಇದೇ ಚಿಂತೆ ಇರುತ್ತೆ ಅಲ್ವಾ, ನಾನು ಬಂದಿದ್ದೇನೆ ಪತಿತರನ್ನು ಪಾವನರನ್ನಾಗಿ ಮಾಡಿ ಶಾಂತಿಧಾಮ ಸುಖಧಾಮದ ಆಸ್ತಿ ಕೊಡಲು. ನಿಮ್ಮದು ಸಹ ಇದೇ ವ್ಯಾಪಾರವಾಗಿದೆ. ಎಲ್ಲರ ಕಲ್ಯಾಣ ಮಾಡಬೇಕು. ಇದಾಗಿದೆ ಹಳೆಯ ಪ್ರಪಂಚ. ಇದರ ಆಯುಷ್ಯ ಎಷ್ಟಿದೆ? ಸ್ವಲ್ಪ ಸಮಯದಲ್ಲಿಯೇ ತಿಳಿದುಕೊಳ್ಳಲಾಗುವುದು. ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗಲಿದೆ. ಎಲ್ಲ ಆತ್ಮರಿಗೆ ಇದು ಬುದ್ಧಿಯಲ್ಲಿ ಬರುತ್ತದೆ. ಹೊಸ ಪ್ರಪಂಚದ ಸ್ಥಾಪನೆಯಾದಾಗ ಹಳೆಯ ಪ್ರಪಂಚದ ವಿನಾಶವಾಗುವುದು. ಮುಂದೆ ಹೋಗುತ್ತಾ ಹೇಳುತ್ತಾರೆ, ಅವಶ್ಯವಾಗಿ ಭಗವಂತ ಇಲ್ಲಿದ್ದಾರೆ. ರಚಯಿತ ತಂದೆಯನ್ನೇ ಮರೆತಿದ್ದಾರೆ. ತ್ರಿಮೂರ್ತಿಗಳಲ್ಲಿ ಶಿವನ ಚಿತ್ರವನ್ನೇ ತೆಗೆದಿದ್ದಾರೆ. ಅಂದಾಗ ಇರುವಂತಹ ಚಿತ್ರ ಯಾವುದೇ ಕೆಲಸಕ್ಕೆ ಬರಲ್ಲ. ಬಾಬ್ರೂರ ಚಿತ್ರನೇ ತೆಗೆದ್ಬಿಟ್ರು ಅಂದಾಗ ಇನ್ನೇನು ಕೆಲಸಕ್ಕಿರತ್ತೆ? ರಚಯಿತ ಅಂತೂ ಶಿವ ತಂದೆಯಾಗಿದ್ದಾರೆ. ಶಿವನ ಚಿತ್ರ ಇರುವುದರಿಂದ ಸ್ಪಷ್ಟವಾಗತ್ತೆ ಬ್ರಹ್ಮರವರ ಮೂಲಕ ಸ್ಥಾಪನೆ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದಾಗ ಅವಶ್ಯವಾಗಿ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರು ಇರಬೇಕು. ಬ್ರಾಹ್ಮಣ ಕುಲ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ. ಬ್ರಹ್ಮರವರ ಸಂತಾನರಾಗಿದ್ದೇವೆ. ಬ್ರಾಹ್ಮಣರನ್ನು ರಚಿಸುವುದು ಹೇಗೆ? ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ಪ್ರಜಾಪಿತ ಬ್ರಹ್ಮರವರ ಮೂಲಕವೇ ನಾವು ಬ್ರಾಹ್ಮಣರ ರಚನೆಯಾಗುವುದು ಎಂಬುದು ಯಾರಿಗೂ ಗೊತ್ತಿಲ್ಲ. ತಂದೆಯೇ ಬಂದು ತಮ್ಮನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ. ಇದು ಬಹಳ ಗುಹ್ಯವಾದಂತಹ ಮಾತಾಗಿದೆ. ತಂದೆ ಯಾವಾಗ ಸನ್ಮುಖದಲ್ಲಿ ಬಂದು ತಿಳಿಸುತ್ತಾರೆ ಆಗಲೇ ತಿಳಿದುಕೊಳ್ಳುತ್ತೀರಾ. ಯಾರು ದೇವತೆಗಳಾಗಿದ್ದರೂ ಅವರೇ ಶೂದ್ರರಾಗಿದ್ದಾರೆ. ಈಗ ಅವರನ್ನು ಹೇಗಾದರೂ ಹುಡುಕಿ ಜ್ಞಾನ ಕೊಡಬೇಕು, ಏನಾದರೂ ಯುಕ್ತಿಗಳನ್ನು ರಚಿಸಬೇಕು ಹುಡುಕಲು. ಯಾರು ತಿಳಿದುಕೊಳ್ಳುತ್ತಾರೆ ಈ ಬಿಕೆಯವರ ಕಾರ್ಯ ಬಹಳ ದೊಡ್ಡದಿದೆ, ಹ್ಮ್ ಅದು ತಿಳ್ಕೋಬೇಕು, ಎಲ್ಲರಿಗೂ ಅರ್ಥ ಆಗ್ಬೇಕು. ಎಷ್ಟೆಲ್ಲ ಪ್ಯಾಂಪ್ಲೆಂಟ್ಸ್ ಅನ್ನ ಹಂಚಲಾಗತ್ತೆ. ಬಾಬ್ರವರು ಏರೋಪ್ಲೇನಲ್ಲಿ ಪ್ಯಾಂಪ್ಲೆಂಟ್ಸ್ ಅನ್ನ ಬೀಳಿಸಲು ತಿಳಿಸುತ್ತಾರೆ. ಕಡಿಮೆಗಿಂತ ಕಡಿಮೆ ಪತ್ರಿಕೆ ಎಷ್ಟು ಒಂದು ಕಾಗದದ ಇರಬೇಕು, ಅದರಲ್ಲಿ ಮುಖ್ಯ ಪಾಯಿಂಟ್ಸು, ಮೆಟ್ಟಿಲಿನ ಚಿತ್ರ ಅದೆಲ್ಲ ಬಂದು ಬಿಡಬೇಕು. ಮುಖ್ಯವಾಗಿ ಇಂಗ್ಲಿಷ್ ಮತ್ತೆ ಹಿಂದಿ ಭಾಷೆ ಇರಬೇಕು, ಅಂದ್ರೆ ಲೋಕಲ್ ಭಾಷೆ ಏನಿರುತ್ತೆ ಅದರಲ್ಲೂ ತಿಳಿಸ್ಬೇಕು. ತಾವು ಮಕ್ಕಳು ಇಡೀ ದಿನ ಇದೇ ವಿಚಾರ ಮಾಡಬೇಕು, ಸರ್ವಿಸನ್ನ ವೃದ್ಧಿ ಹೇಗೆ ಮಾಡುವುದು ಇದನ್ನು ತಿಳಿದುಕೊಂಡಿದ್ದೀರಾ. ಡ್ರಾಮಾನುಸಾರವಾಗಿ ಪುರುಷಾರ್ಥ ಆಗುತ್ತಿರುತ್ತದೆ. ತಿಳಿದುಕೊಳ್ಳಲಾಗುವುದು ಇವರು ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ ಅಂದಾಗ ಇವರ ಪದವಿಯೂ ಶ್ರೇಷ್ಠವಾಗಿರುವುದು. ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ತನ್ನದೇ ಆಗಿದೆ. ಇದು ಸಹ ಲೈನ್ ಅವಶ್ಯವಾಗಿ ಬರೆಯಬೇಕು. ತಂದೆಯು ಈ ಡ್ರಾಮಾದಲ್ಲಿ ನಿರಾಕಾರಿ ಪ್ರಪಂಚದಿಂದ ಬಂದು ಸಾಕಾರಿ ಶರೀರದ ಆಧಾರವನ್ನ ಪಡೆದು ಪಾತ್ರ ಅಭಿನಯಿಸುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿದೆ ಯಾರು ಯಾರು ಎಷ್ಟು ಪಾತ್ರವನ್ನು ಅಭಿನಯಿಸುತ್ತಾರೆ ಅಂದಾಗ ಈ ಲೈನು ಸಹ ಮುಖ್ಯವಾಗಿದೆ. ಸಿದ್ಧ ಮಾಡಿ ತಿಳಿಸಬೇಕು. ಈ ಸೃಷ್ಟಿ ಚಕ್ರವನ್ನ ತಿಳಿದುಕೊಳ್ಳುವುದರಿಂದ ಮನುಷ್ಯರು ಸ್ವದರ್ಶನ ಚಕ್ರಧಾರಿಗಳಾಗಿ ಚಕ್ರವರ್ತಿ ರಾಜರು ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ನಿಮ್ಮ ಬಳಿ ಪೂರ್ತಿ ಜ್ಞಾನ ಇದೆ ಅಲ್ವಾ? ಬಾಬಾರವರ ಬಳಿ ಜ್ಞಾನ ಇದೆ, ಗೀತೆಯ ಜ್ಞಾನ. ಅದರಿಂದ ಮನುಷ್ಯರು ನರನಿಂದ ನಾರಾಯಣ ಆಗುತ್ತಾರೆ. ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಬಂದಾಗ ಪೂರ್ತಿ ರಾಜ್ಯಭಾಗ್ಯ ಸಿಗುವುದು. ಅಂದಾಗ ತಾವು ಮಕ್ಕಳು ಇಂತಹ ವಿಚಾರ ಮಾಡಿ ತಂದೆಯ ಸರ್ವಿಸ್ನಲ್ಲಿ ತೊಡಗಬೇಕು. ಜಯಪುರದಲ್ಲಿಯೂ ಕೂಡ ಈ ಆತ್ಮಿಕ ಮ್ಯೂಸಿಯಂ ಸ್ಥಿರವಾಗಿ ಇರುವುದು ಬರೆಯಲಾಗಿದೆ. ಇದನ್ನು ತಿಳಿದುಕೊಳ್ಳುವುದರಿಂದ ಮನುಷ್ಯರು ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಯಾರು ನೋಡುತ್ತಾರೆ ಅನ್ಯರಿಗೆ ತಿಳಿಸುತ್ತಿರುತ್ತಾರೆ. ತಾವು ಮಕ್ಕಳು ಸದಾ ಸರ್ವಿಸ್ನಲ್ಲಿ ಇರಬೇಕು. ಮಮ್ಮರವರು ಸಹ ಸರ್ವಿಸ್ನಲ್ಲಿ ಇದ್ದರು, ಅವರನ್ನು ನಿಮಿತ್ತ ಮಾಡಲಾಗಿತ್ತು. ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ ಸರಸ್ವತಿ ಯಾರು ಎಂಬುದು. ಪ್ರಜಾಪಿತ ಬ್ರಹ್ಮರವರಿಗೆ ಒಬ್ಬರೇ ಪುತ್ರಿ ಇರುತ್ತಾರೆಯೇ? ಅನೇಕ ಪುತ್ರಿಯರು, ಅನೇಕ ಹೆಸರುಗಳು ಇರುವವರಿರಬಹುದು. ಮತ್ತೆ ದತ್ತು ಮಕ್ಕಳಾಗಿದ್ದಾರೆ. ಹೇಗೆ ತಾವಿದ್ದೀರಾ? ಹ್ಮ್ ಒಬ್ಬರು ಹೆಡ್ ಹೊರಟೋದ್ರು ಅಂತ ಅಂದ್ರೆ ನಂತರ ಎರಡನೇವರನ್ನ ನಿಮಿತ್ತ ಮಾಡಲಾಗತ್ತೆ ಅಲ್ವಾ? ಪ್ರೈಮ್ ಮಿನಿಸ್ಟರನ್ನು ಕೂಡ ಬೇರೆಯವರನ್ನ ನಿಮಿತ್ತ ಮಾಡಿಬಿಡ್ತಾರೆ, ಸ್ಥಾಪನೆ ಮಾಡಿಬಿಡ್ತಾರೆ. ಹ್ಮ್ ತಿಳ್ಕೊಳ್ಳಾಗತ್ತೆ ಅಲ್ವಾ? ಆಗ್ಲೇ ಇಷ್ಟ ಇವರು ಹ್ಮ್ ಎಬಲ್ ಇದ್ದಾರೆ, ಅಂದ್ರೆ ಈ ಕಾರ್ಯ ನಿರ್ವಹಿಸ್ಲಿಕ್ಕೆ ಯೋಗ್ಯರಿದ್ದಾರೆ ಅಂದಾಗ ಎಲ್ಲರೂ ಅವರನ್ನು ಇಷ್ಟಪಡ್ತಾರೆ. ಮತ್ತೆ ಟೈಮ್ ಪೂರ್ತಿ ಆಯಿತು, ಮತ್ತೆ ಬೇರೆಯವರನ್ನ ಆಯ್ಕೆ ಮಾಡ್ಕೊಳ್ತಾರೆ. ತಂದೆ ಮಕ್ಕಳಿಗೆ ಮೊದಲ ಮ್ಯಾನರ್ಸ್ ಇದನ್ನೇ ಕಲಿಸುತ್ತಾರೆ. ತಾವು ಯಾರಿಗಾದರೂ ಗೌರವ ಕೊಡಬೇಕಾದರೆ ಹೇಗೆ? ಯಾರು ಅವಿದ್ಯಾವಂತರಿರ್ತಾರೆ ಅವರಿಗೆ ಗೌರವ ಕೊಡುವುದು ಬರುವುದೇ ಇಲ್ಲ. ಯಾರು ಜಾಸ್ತಿ ತೀಕ್ಷ್ಣವಾಗಿರುತ್ತಾರೆ ಅವರಿಗೆ ಎಲ್ಲರೂ ಗೌರವ ಕೊಡುತ್ತಾರೆ. ಹಿರಿಯರಿಗೆ ಗೌರವ ಕೊಡುವುದರಿಂದ ಅವರು ಕಲಿಯುತ್ತಾರೆ. ಅವಿದ್ಯಾವಂತರಂತೂ ಬುದ್ಧುಗಳಾಗಿರುತ್ತಾರೆ. ತಂದೆಯೂ ಸಹ ಅವಿದ್ಯಾವಂತರಿಗೆ ಬಂದು ತಿಳಿಸುತ್ತಾರೆ. ಈ ಕಾಲದಲ್ಲಿ ಮಹಿಳೆಯರನ್ನ ಮುಂದೆ ಇಡಲಾಗತ್ತೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರ ನಿಶ್ಚಿತಾರ್ಥ ಪರಂಪಿತ ಪರಮಾತ್ಮನ ಜೊತೆಯಾಗಿದೆ. ತಾವು ಬಹಳ ಖುಷಿ ಪಡುತ್ತೀರಾ, ನಾವಂತೂ ವಿಷ್ಣುಪುರಿಗೆ ಮಾಲೀಕರಾಗುತ್ತೇವೆ. ಕನ್ನೆ ತಾನು ಯಾರು ನಮ್ಮನವರು ಅಂತ ನೋಡದೇನೆ ಬುದ್ಧಿಯೋಗ ಜೋಡಣೆ ಆಗತ್ತೆ ಅಲ್ವಾ? ಇಲ್ಲಿ ಆತ್ಮನಿಗೆ ಗೊತ್ತಿದೆ ಆತ್ಮ ಪರಮಾತ್ಮನ ನಿಶ್ಚಿತಾರ್ಥ ವಂಡರ್ಫುಲ್ ಇದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಅವರಂತೂ ಹೇಳ್ತಾರೆ ಗುರುಗಳನ್ನ ನೆನಪು ಮಾಡಿ, ಇಂತಹ ಮಂತ್ರವನ್ನ ನೆನಪು ಮಾಡಿ ಎಂದು. ಇಲ್ಲಂತೂ ತಂದೆ ಎಲ್ಲವೂ ಆಗಿದ್ದಾರೆ. ಇವರ ಮೂಲಕ ಬಂದು ನಿಶ್ಚಿತಾರ್ಥ ಮಾಡಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮ ತಂದೆಯೂ ಆಗಿದ್ದೇನೆ, ನನ್ನಿಂದ ನಿಮಗೆ ಆಸ್ತಿ ಸಿಗುವುದು. ಕನ್ಯೆಯ ನಿಶ್ಚಿತಾರ್ಥ ಆಗತ್ತೆ, ನಂತರ ಮರೆಯುವುದಿಲ್ಲ. ನೀವು ಮತ್ತೆ ಯಾಕೆ ಮರೆಯುತ್ತೀರಾ? ಕರ್ಮಾತೀತ ಸ್ಥಿತಿಯನ್ನ ಹೊಂದುವುದರಲ್ಲಿ ಸಮಯವಿಡಿಸುವುದು. ಕರ್ಮಾತೀತ ಸ್ಥಿತಿಯನ್ನ ಹೊಂದದೆ ಯಾರೂ ವಾಪಸ್ ಹೋಗಲು ಸಾಧ್ಯವಿಲ್ಲ. ಯಾವಾಗ ಪ್ರಿಯತಮ ಮೊದಲು ಮುಂದೆ ಹೋಗುತ್ತಾರೆ, ಅನಂತರ ಪೂರ್ತಿ ದಿಬ್ಬಣ ಹೋಗುವುದು. ಶಂಕರನ ಮಾತಿಲ್ಲ, ಇದು ಶಿವನ ದಿಬ್ಬಣವಾಗಿದೆ. ಒಬ್ಬರಾಗಿದ್ದಾರೆ ಪ್ರಿಯತಮ, ಬಾಕಿ ಎಲ್ಲರೂ ಪ್ರಿಯತಮೆಯರಾಗಿದ್ದೇವೆ ಅಂದಾಗ ಇದಾಗಿದೆ ಶಿವ ತಂದೆಯ ದಿಬ್ಬಣ. ಹೆಸರು ಇಡಲಾಗಿದೆ ಮಕ್ಕಳದು. ದುಷ್ಟಾಂತವನ್ನ ಕೊಟ್ಟು ತಿಳಿಸಲಾಗುವುದು. ತಂದೆ ಬಂದು ಹೂಗಳನ್ನಾಗಿ ಮಾಡಿ ಎಲ್ಲರನ್ನು ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳು ಯಾರು ಕಾಮಚಿತೆಯ ಮೇಲೆ ಕುಳಿತು ಪತಿತರಾಗಿದ್ದಾರೆ ಅವರನ್ನು ಜ್ಞಾನ ಚಿತೆಯ ಮೇಲೆ ಕೂರಿಸಿ ಹೂಗಳನ್ನಾಗಿ ಮಾಡಿ ಎಲ್ಲರನ್ನು ಕರೆದುಕೊಂಡು ಹೋಗುತ್ತಾರೆ. ಇದಂತೂ ಹಳೆಯ ಪ್ರಪಂಚ ಅಲ್ವಾ? ಕಲ್ಪಕಲ್ಪವೂ ತಂದೆ ಬರುತ್ತಾರೆ. ನಾವು ಚೀಚಿ ಇರುವವರನ್ನ ಹೂಗಳನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ರಾವಣ ಚೀಚಿ ಮಾಡುತ್ತಾರೆ, ಅಂದ್ರೆ ಕೊಳಕು ಮಾಡುತ್ತಾರೆ. ಶಿವ ತಂದೆ ಹೂಗಳನ್ನಾಗಿ ಮಾಡುತ್ತಾರೆ. ಅಂದಾಗ ಬಾಬಾರವರು ಬಹಳ ಯುಕ್ತಿಗಳನ್ನ ತಿಳಿಸುತ್ತಿರುತ್ತಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಿನ್ನೋದು ಕುಡಿಯುವುದರ ಕೆಟ್ಟ ಇಚ್ಛೆಗಳನ್ನು ಬಿಟ್ಟು ದೇಹಿ ಅಭಿಮಾನಿಗಳಾಗಿ ಸರ್ವಿಸ್ ಮಾಡಬೇಕು. ನೆನಪಿನಿಂದ ಶಕ್ತಿಯನ್ನ ಪಡೆದು ನಿರ್ಬಲ ಮತ್ತು ಅಡೋಲ ಅವಸ್ಥೆಯನ್ನ ರೂಪಿಸಿಕೊಳ್ಳಬೇಕು. ಎರಡನೇದು, ಯಾರು ವಿದ್ಯಾಭ್ಯಾಸದಲ್ಲಿ ತೀಕ್ಷ್ಣವಾಗಿರುತ್ತಾರೆ, ಬುದ್ಧಿವಂತರಿರುತ್ತಾರೆ, ಅವರಿಗೆ ಗೌರವ ಕೊಡಬೇಕು. ಯಾರು ಅಲೆಯುತ್ತಿರುತ್ತಾರೆ ಅಂತಹವರಿಗೆ ಮಾರ್ಗ ತೋರಿಸುವ ಯುಕ್ತಿಯನ್ನ ರಚಿಸಬೇಕು. ಎಲ್ಲರ ಕಲ್ಯಾಣ ಮಾಡಬೇಕು. ವರದಾನ, ತಮ್ಮ ಮಹತ್ವ ಮತ್ತು ಕರ್ತವ್ಯವನ್ನು ತಿಳಿದುಕೊಳ್ಳುವಂತಹ ಸದಾ ಜಾಗಂತಿ ಜ್ಯೋತಿಗಳಾಗಿರಿ. ತಮ್ಮ ಮಹತ್ವ ಮತ್ತು ಕರ್ತವ್ಯವನ್ನು ತಿಳಿದುಕೊಳ್ಳುವಂತಹ ಸದಾ ಜಾಗಂತಿ ಜ್ಯೋತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ತಾವು ಮಕ್ಕಳು ಜಗತ್ತಿನ ಜ್ಯೋತಿಗಳಾಗಿದ್ದೀರಾ. ನಿಮ್ಮ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಆಗುವುದು. ಆದ್ದರಿಂದ ಕಳೆದು ಹೋಗಿರುವ ಮಾತುಗಳನ್ನು ಕಳೆದು ತಮ್ಮ ಮಹತ್ವ ಮತ್ತು ಕರ್ತವ್ಯವನ್ನು ತಿಳಿದುಕೊಂಡು ಸದಾ ಜಾಗಂತಿ ಜ್ಯೋತಿಯಾಗಿರಿ. ತಾವು ಸೆಕೆಂಡಿನಲ್ಲಿ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡಬಹುದಾಗಿದೆ. ಕೇವಲ ಅಭ್ಯಾಸ ಮಾಡಿರಿ. ಈಗೀಗ ಕರ್ಮಯೋಗಿ, ಈಗೀಗ ಕರ್ಮಾತೀತ ಸ್ಥಿತಿ. ಹೇಗೆ ನಿಮ್ಮ ರಚನೆ ಆಮೆ ಸೆಕೆಂಡಿನಲ್ಲಿ ಎಲ್ಲ ಅಂಗಗಳನ್ನು ಸಮಾವೇಶ ಮಾಡಿಕೊಳ್ಳುತ್ತೆ, ಹಾಗೆಯೇ ತಾವು ಮಾಸ್ಟರ್ ರಚಯಿತ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯ ಆಧಾರದಿಂದ ಸೆಕೆಂಡಿನಲ್ಲಿ ಸರ್ವ ಸಂಕಲ್ಪಗಳನ್ನು ಸಮಾವೇಶ ಮಾಡಿಕೊಂಡು ಒಂದೇ ಸಂಕಲ್ಪದಲ್ಲಿ ಸ್ಥಿತರಾಗಿರಿ. ಸ್ಲೋಗನ್: ಲವಲೀನ ಸ್ಥಿತಿಯ ಅನುಭವ ಮಾಡಲು ಸ್ಮೃತಿ ವಿಸ್ಮೃತಿಯ ಯುದ್ಧವನ್ನು ಸಮಾಪ್ತಿ ಮಾಡಿರಿ. ಲವಲೀನ ಸ್ಥಿತಿಯ ಅನುಭವ ಮಾಡಲು ಸ್ಮೃತಿ ವಿಸ್ಮೃತಿಯ ಯುದ್ಧವನ್ನು ಸಮಾಪ್ತಿ ಮಾಡಿರಿ. ಮಮ್ಮರವರ ಮಧುರ ಮಹಾವಾಕ್ಯಗಳು. ಅರ್ಧ ಕಲ್ಪ ಜ್ಞಾನ ಬ್ರಹ್ಮನ ದಿನ, ಅರ್ಧ ಕಲ್ಪ ಭಕ್ತಿ ಬ್ರಹ್ಮರವರ ರಾತ್ರಿ. ಅರ್ಧ ಕಲ್ಪ ಬ್ರಹ್ಮರವರ ದಿನ, ಅರ್ಧ ಕಲ್ಪ ಬ್ರಹ್ಮರವರ ರಾತ್ರಿ. ಈಗ ರಾತ್ರಿ ಪೂರ್ತಿಯಾಗಿ ಬೆಳಕು ಬರಲಿದೆ. ಈಗ ಪರಮಾತ್ಮ ಬಂದು ಅಂಧಕಾರದ ಅಂತ್ಯ ಮಾಡಿ ಪ್ರಕಾಶದ ಆದಿ ಮಾಡುತ್ತಾರೆ. ಜ್ಞಾನದಿಂದಲೇ ಪ್ರಕಾಶ, ಭಕ್ತಿಯಿಂದ ಅಂಧಕಾರ. ಗೀತೆಯಲ್ಲಿಯೂ ಹೇಳಲಾಗಿದೆ, ಈ ಪಾಪದ ಪ್ರಪಂಚದಿಂದ ದೂರ ಎಲ್ಲಾದರೂ ಕರೆದುಕೊಂಡು ಹೋಗಿ.
ಎಲ್ಲಿ ಮನಸ್ಸಿಗೆ ಶಾಂತಿ ಸಿಗತ್ತೆ, ನೆಮ್ಮದಿ ಸಿಗತ್ತೆ. ಇದಾಗಿದೆ ಅಶಾಂತಿಯ ಪ್ರಪಂಚ. ಇಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಮುಕ್ತಿಯಲ್ಲಂತೂ ನೆಮ್ಮದಿಯೂ ಇರುವುದಿಲ್ಲ, ದುಃಖನೂ ಇರಲ್ಲ, ಸುಖನೂ ಇರುವುದಿಲ್ಲ. ಸತ್ಯಯುಗ ತ್ರೇತಾಯುಗ ಆಗಿದೆ ಸುಖದ ಪ್ರಪಂಚ. ಆ ಸುಖಧಾಮವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದಾಗ ಈಗ ತಾವು ಸುಖದ ಪ್ರಪಂಚದಲ್ಲಿ ಹೋಗುತ್ತಿದ್ದೀರಾ. ಅಲ್ಲಿ ಯಾರೇ ಅಪವಿತ್ರ ಆತ್ಮರು ಹೋಗಲು ಸಾಧ್ಯವಿಲ್ಲ. ಅಂತಿಮದಲ್ಲಿ ಧರ್ಮರಾಜನ ಶಿಕ್ಷೆಗಳನ್ನ ಅನುಭವಿಸಿ ಕರ್ಮ ಬಂಧನದಿಂದ ಮುಕ್ತರಾಗಿ ಶುದ್ಧ ಸಂಸ್ಕಾರಗಳನ್ನ ತೆಗೆದುಕೊಂಡು ಹೋಗುತ್ತೀರಾ. ಏಕೆಂದರೆ ಅಲ್ಲಿ ಅಶುದ್ಧ ಸಂಸ್ಕಾರದವರು ಇರುವುದಿಲ್ಲ, ಪಾಪವೂ ಆಗುವುದಿಲ್ಲ. ಯಾವಾಗ ಆತ್ಮ ತನ್ನ ಅಸಲಿ ತಂದೆಯನ್ನ ಮರೆಯುತ್ತದೆ, ಆಗ ಬೂಲ್ ಬುಲಯ್ಯನ ಅನಾದಿ ಆಟ, ಸೋಲು ಗೆಲುವಿನ ಆಟ ತಯಾರಾಗತ್ತೆ. ಆದ್ದರಿಂದ ತಮ್ಮ ಈ ಸರ್ವಶಕ್ತಿವಂತ ಪರಮಾತ್ಮನ ಮೂಲಕ ಶಕ್ತಿಯನ್ನ ಪಡೆದು ವಿಕಾರಗಳ ಮೇಲೆ ವಿಜಯ ಪಡೆದು ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತಿದ್ದೀರಾ. ಒಳ್ಳೆಯದು. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ನನ್ನ ಆತ್ಮನಿಂದ ಮಾಡಿ ಮಾಡಿಸುವವರು ಸುಪ್ರೀಂ ತಂದೆ ಶಿವ ಆಗಿದ್ದಾರೆ. ಮಾಡಿಸುವಂತಹ ತಂದೆಯ ನೆನಪಿನ ಆಧಾರದ ಮೇಲೆ ನಾನು ನಿಮಿತ್ತ ಮಾಡುವಂತಹ ಆತ್ಮ ಆಗಿದ್ದೇನೆ. ನಾನು ಮಾಡುವಂತಹವನು, ಅವರು ಮಾಡಿಸುವವರು. ಅವರು ನಡೆಸ್ತಾ ಇದ್ದಾರೆ, ನಾನು ನಡೀತಾ ಇದ್ದೇನೆ. ಪ್ರತಿ ಮಾರ್ಗದರ್ಶನದಂತೆ ನಾನು ಆತ್ಮನಿಗಾಗಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸದಾ ಅಜೂರ್ ಹಾಜಿರಿದ್ದಾರೆ. ಆದ್ದರಿಂದ ಅಜೂರ್ನ ಮುಂದೆ, ಮಾಲೀಕನ ಮುಂದೆ ಸದಾ ನಾನು ಆತ್ಮನು ಕೂಡ ಹಾಜಿರಿದ್ದೇನೆ. ಸದಾ ಇದೇ ಕಂಬೈನ್ಡ್ ಸ್ವರೂಪದಲ್ಲಿ ಇರಿ. ಓಂ ಶಾಂತಿ.